ಬಿಗ್ಬಾಸ್ ಮನೆಯಲ್ಲಿ ಸದ್ಯಕ್ಕೆ 17 ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ. ಈ 17 ಜನರಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂತಹ ಸ್ಪರ್ಧಿ ಕರಾವಳಿ ಮೂಲದ ರಕ್ಷಿತಾ ಶೆಟ್ಟಿ. ಬಿಗ್ಬಾಸ್ ಮನೆಗೆ ರೀ ಎಂಟ್ರಿಯನ್ನು ಕೊಟ್ಟಿರುವಂತಹ ರಕ್ಷಿತಾ ಶೆಟ್ಟಿ ಆ ಮನೆಗೊಂದು ವಿಶೇಷವಾದ ಕಳೆ ತಂದಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ತಮ್ಮ ಮಾತಿನ ಬಂಡಿಯ ಮೂಲಕವೇ ವೀಕ್ಷಕರಿಗೆ ಹತ್ರ ಆದವರು ರಕ್ಷಿತಾ. ಆರಂಭದಲ್ಲಿ ಇವರನ್ನು ಆಯ್ಕೆ ಮಾಡಿದಾಗ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ ಅವರು ಆಯ್ಕೆಯಾಗಿ ಬಿಗ್ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡ್ತಾ ಇರುವಾಗ ಅವರಿಗೆ ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಾ ಇದೆ. ಬಿಗ್ಬಾಸ್ ಮನೆಗೆ ಸರಿಯಾದ ಆಯ್ಕೆ ಅಂದರೆ ಅದು ರಕ್ಷಿತಾ ಮಾತ್ರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಿಗ್ಬಾಸ್ ಮನೆಯಲ್ಲಿ ಒಂದಿಲ್ಲೊಂದು ಕಾರಣಕ್ಕೆ ರಕ್ಷಿತಾ ಸದ್ದು ಮಾಡ್ತಲೇ ಇರ್ತಾರೆ. ಅದರಲ್ಲೂ ಕೂಡ ಸದ್ಯಕ್ಕೆ ಎಲ್ಲರಲ್ಲಿರುವಂತಹ ಕುತೂಹಲ, ರಕ್ಷಿತಾ ಅವರು ಒಂದು ವಾರಕ್ಕೆ ಬಿಗ್ಬಾಸ್ ಮನೆಯಲ್ಲಿ ಎಷ್ಟು ಸಂಬಳವನ್ನು ಪಡಿತಾರೆ, ಅಂದರೆ ಅವರ ಸಂಭಾವನೆ ಎಷ್ಟಿದೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಇದ್ದೇ ಇದೆ. ಬಿಗ್ಬಾಸ್ ಮನೆಯಲ್ಲಿರುವಂತಹ 17 ಕಂಟೆಸ್ಟೆಂಟ್ಗಳಲ್ಲಿ ಅತಿ ಚಿಕ್ಕ ಕಂಟೆಸ್ಟೆಂಟ್ ಅಂದರೆ ರಕ್ಷಿತಾ ಶೆಟ್ಟಿ. ಅವರಿಗೆ ಈಗ 24 ವರ್ಷ, ಉಳಿದವರೆಲ್ಲ ಅವರಿಗಿಂತ ದೊಡ್ಡವರು. ಹಾಗಾಗಿ ರಕ್ಷಿತಾ ಅವರಿಗೆ ಎಷ್ಟು ಸಂಭಾವನೆ ಸಿಗುತ್ತೆ, ಯಾವ ರೀತಿಯ ಆದಾಯವನ್ನು ಅವರು ಗಳಿಸ್ತಾ ಇದ್ದಾರೆ ಬಿಗ್ ಬಾಸ್ನಿಂದ ಅಂತ ಕುತೂಹಲ ಇದ್ದೇ ಇದೆ. ಬಿಗ್ ಬಾಸ್ನ ಒಂದು ಮೂಲಗಳ ಪ್ರಕಾರ ರಕ್ಷಿತಾ ಶೆಟ್ಟಿಯವರು ವಾರಕ್ಕೆ 25,000 ರೂಪಾಯಿ ಸಂಭಾವನೆಯನ್ನು ಪಡಿತಾ ಇದ್ದಾರಂತೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅವರ ಆಟದ ಮೂಲಕ ಅವರು ಸದ್ದು ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಅವರ ಆಟಕ್ಕೆ ಫಿದಾಗಿ ಹೋಗಿದ್ದಾರೆ, ಅವರ ಮಾತಿನ ಶೈಲಿಗೆ ಕಳೆದೇ ಹೋಗಿದ್ದಾರೆ. ಹೀಗಾಗಿ ಸಾಕಷ್ಟು ಮಂದಿಯಲ್ಲಿ ಕುತೂಹಲ ಇತ್ತು ರಕ್ಷಿತಾ ಶೆಟ್ಟಿ ಅವರು ಎಷ್ಟು ಸಂಭಾವನೆ ಪಡಿತಾರೆ ಅಂತ. ಸದ್ಯಕ್ಕೆ ಬರುವಂತಹ ಮಾಹಿತಿಗಳ ಪ್ರಕಾರ 25,000 ರೂಪಾಯಿ ಅವರು ಸಂಭಾವನೆಯನ್ನು ಪಡಿತಾರೆ. ಇನ್ನು ನಿಮಗೆಲ್ಲ ಗೊತ್ತೇ ಇದೆ, ರಕ್ಷಿತಾ ಅವರು ತಮ್ಮದೇ ಆದಂಥ ಯೂಟ್ಯೂಬ್ ವಾಹಿನಿಯನ್ನು ಹೊಂದಿದ್ದಾರೆ. ಈ ವಾಹಿನಿಯಲ್ಲಿ ಸಾಕಷ್ಟು ಬ್ಲಾಗ್ಗಳನ್ನು ಅವರು ಅಪ್ಲೋಡ್ ಮಾಡ್ತಾರೆ. ಅಲ್ಲೂ ಕೂಡ ಅವರ ಡೈಲಾಗ್ ಸಿಕ್ಕಾಪಟ್ಟೆ ಫೇಮಸ್. ಬಲೆ ಬಲೆ ಗೈಸ್ ಅಂತ ಅವರು ತಮ್ಮ ವಿಡಿಯೋದಲ್ಲಿ ಪದೇ ಪದೇ ಹೇಳ್ತಾ ಇರೋದ್ರಿಂದ ಅವರು ಬಲೆ ಬಲೆ ಗೈಸ್ ರಕ್ಷಿತಾ ಅಂತಲೇ ಖ್ಯಾತಿಯನ್ನು ಪಡೆದಿದ್ದಾರೆ. ಬಿಗ್ಬಾಸ್ ಮನೆಗೆ ಅವರು ಎಂಟ್ರಿಯನ್ನು ಕೊಟ್ಟಾಗಿನಿಂದಲೂ ಕೂಡ ಬಿಗ್ಬಾಸ್ ಮನೆಯಲ್ಲಿ ಒಂಥರ ಹೊಸ ವಾತಾವರಣವನ್ನೇ ನಿರ್ಮಿಸಿ ಬಿಟ್ಟಿದ್ದಾರೆ. ಅಲ್ಪ ಸ್ವಲ್ಪ ಕನ್ನಡದಲ್ಲಿ ಮಾತನಾಡಿ ಕನ್ನಡಿಗರ ಮನಸ್ಸಲ್ಲಿ ಸ್ಥಾನವನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಹುಟ್ಟಿದ್ದು ಪಡುಬಿದ್ರೆ, ಆಕೆ ಬೆಳೆದಿದ್ದು ಪೂರ್ತಿ ಮುಂಬೈ. ಹಾಗಾಗಿ ಆಕೆಗೆ ಕನ್ನಡದ ಜೊತೆ ನಂಟು ತೀರಾ ಕಡಿಮೆ. ಆದರೆ ಕನ್ನಡದ ಮೇಲಿನ ಪ್ರೀತಿಯಿಂದಾಗಿ ಆಕೆ ಕನ್ನಡವನ್ನು ಕಲಿತಾರೆ. ಈಗ ಅದೇ ಕಲಿಕೆಯಿಂದಾಗಿ ಬಿಗ್ಬಾಸ್ ಮನೆಯಲ್ಲೂ ಕೂಡ ಅದ್ಭುತವಾಗಿ ಕನ್ನಡ ಮಾತನಾಡಿ ಎಲ್ಲರಿಂದಲೂ ಕೂಡ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಸದ್ಯಕ್ಕೆ ಬಿಗ್ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಮಾಡ್ತಾ ಇರುವಂತಹ ರಕ್ಷಿತಾ ಅವರು ಕೊನೆ ತನಕ ಇರ್ತಾರಾ ಅನ್ನೋದು ಅವರ ಅಭಿಪ್ರಾಯ, ಅವರ ಅಭಿಮಾನಿಗಳ ಒಂದು ಕುತೂಹಲ, ಅವರು ಕೊನೆ ತನಕ ಇರ್ತಾರಾ ಅಂತ. ಸದ್ಯಕ್ಕೆ ಅವರಿಗೆ ಸಿಗ್ತಾ ಇರುವಂಥ ಸಪೋರ್ಟ್ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಅವರು ನಡ್ಕೊಳ್ತಾ ಇರುವಂಥ ರೀತಿಯನ್ನು ನೋಡಿದ್ರೆ ರಕ್ಷಿತಾ ಶೆಟ್ಟಿ ಅವರು ಕೊನೆ ತನಕ ಉಳಿತಾರೆ ಅನ್ನೋ ಒಂದು ಧೈರ್ಯ ಅವರ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಅವರೇ ವಿನ್ನರ್ ಆಗಬೇಕು ಅಂತ ಸಾಕಷ್ಟು ಜನ ಶುಭವನ್ನು ಹಾರೈಸ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿಯನ್ನು ಆಯ್ಕೆ ಮಾಡಿದ್ದು ಸರಿಯಾಗೇ ಇದೆ. ಅಂಥವರು ಬಿಗ್ ಬಾಸ್ ಮನೆಗೆ ಬಂದಿದ್ರಿಂದಲೇ ಅದಕ್ಕೊಂದು ಕಳೆ. ಹಾಗಾಗಿ ಅವರ ಆಯ್ಕೆ ಖಂಡಿತವಾಗ್ಲೂ ತಪ್ಪಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರ ಜೊತೆ ಹೆಚ್ಚು ಸಮಯವನ್ನು ಕಳೀತಾ ಇದ್ದಾರೆ ರಕ್ಷಿತಾ. ಬೇರೆಯವರಿಗೆ ಕಂಪೇರ್ ಮಾಡಿದರೆ ಅವರು ಮಲ್ಲಮ್ಮ ಅವರ ಜೊತೆಯೇ ಹೆಚ್ಚಿನ ಸಮಯವನ್ನು ಕಳೀತಾ ಇದ್ದಾರೆ. ಅಲ್ಲದೆ ಈಗಾಗಲೇ ಅವರು ಕಿಚ್ಚನ ಮುಂದೆ ಕೂಡ ಹೇಳಿದರು, ನನಗೆ ಮಲ್ಲಮ್ಮ ಅಂದರೆ ಇಷ್ಟ ಅಂತ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಅವರು ಜೊತೆ ಜೊತೆಯಾಗೇ ಇರ್ತಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರ ಆಟ ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಆಟವನ್ನು ರಕ್ಷಿತಾ ಕಂಟಿನ್ಯೂ ಮಾಡಿದ್ದೇ ಆದಲ್ಲಿ ಅವರು ಬಿಗ್ ಬಾಸ್ ವಿನ್ನರ್ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ.